ತನ್ನಗಿರದವನು ಅಣ್ಣನಲ್ಲ, ತನ್ನಗಿರದವನು ಅಣ್ಣನಲ್ಲ, ನೀಡಿ ಉಣ್ಣಿದವನು ಭಾವನೆನಲ್ಲ, ನೀಡಿ ಉಣ್ಣಿದವನು ಭಾವನೆನಲ್ಲ, ಕೊಟ್ಟ ಕೆಟ್ಟ ನಂಬವನು ಮಾವನೆನಲ್ಲ, ಕೊಟ್ಟ ಕೆಟ್ಟ ನಂಬವನು ಮಾವನೆನಲ್ಲ, ಸೋಸಿ ನಡೆದವಳನು ಸೊಸೆಯನಲ್ಲ, ಸೋಸಿ ನಡೆದವಳನು ಸೊಸೆಯನಲ್ಲ, ಅರಿತು ನಡೆದವಳನ್ನು ಅತ್ತೆಯನಲ್ಲ, ಅರಿತು ನಡೆದವಳನ್ನು ಅತ್ತೆಯನಲ್ಲ. ನಮ್ಮ ಕಡಲಿಯ ಗುರು ಭೋಗಲಿಂಗ, ನಮ್ಮ ಕಡಲಿಯ ಗುರು ಭೋಗಲಿಂಗ. ತವರಿನ ದಾರಿ ತರವಲ ನಾರಿ ತಾಳ್ಬೇಕು ಕಿರಿಕಿರಿ, ತವರಿನ ದಾರಿ ತರವಲ್ಲ ನಾರಿ ತಾಳ್ಬೇಕು ಕಿರಿಕಿರಿ. ಮನಸ್ಸನ್ನು ಮೀರಿ ಕನಸನ್ನ ತೂರಿ ನೀವು ಹೋಗ್ಬೇಡ ನೀ ಜಾರಿ, ಮನಸ್ಸನ್ನು ಮೀರಿ ಕನಸನ್ನ ತೂರಿ ಹೋಗ್ಬೇಡ ನೀ ಜಾರಿ. ವರದಕ್ಷಿಣಕ್ಕ ತಂದಿಲ್ಲಂತ ಕೇಳ್ತೀರಿ ಪ್ರತ್ಯಕ್ಷರಿ, ವರದಕ್ಷಿಣಕ್ಕ ತಂದಿಲ್ಲಂತ ಕೇಳ್ತೀರಿ ಪ್ರತ್ಯಕ್ಷರಿ. ಆಡಿದ ಮಾತಿಗೆ ತಿರುಗಿ ನುಡಿದರ ಕೊಡತಾರ ಕಾಲ್ಮರಿ, ಆಡಿದ ಮಾತಿಗೆ ತಿರುಗಿ ನುಡಿದರ ಕೊಡತಾರ ಕಾಲ್ಮರಿ. ಬಡತನದೊಳಗ ಮದವಿ ಮಾಡರಣ್ಣ ಆಸ್ತಿ ಎಲ್ಲ ಮಾರಿ, ಬಡತನದೊಳಗ ಮದವಿ ಮಾಡ್ಯಾರಣ್ಣ ಆಸ್ತಿ ಎಲ್ಲ ಮಾರಿ. ಹೊತ್ತಿನ ತುತ್ತಿಗೆ ನಿತ್ಯ ಕಾಯ್ತಿತ್ತು ನಾನೆಂತ ಬಿಕಾರಿ. ತವರಿನ ದಾರಿ ತರವಲ್ಲ ನಾರಿ ತಾಳ್ಬೇಕೋ ಕಿರಿಕಿರಿ. ಮನಸ್ಸನ್ನು ಮೀರಿ ಕನಸನ್ನ ತೂರಿ ಹೋಗ್ಬೇಡ ನೀ ಜಾರಿ, ಮನಸ್ಸನ್ನು ಮೀರಿ ಕನಸನ್ನ ತೂರಿ ಹೋಗ್ಬೇಡ ನೀ ಜಾರಿ. ಭಾವ ಮೈದನರು ನೀಚ ಕೀಚಕರ ನೋಡ್ತಾರ ನನ್ನ ಮಾರಿ, ಭಾವ ಮೈದನರು ನೀಚ ಕೀಚಕರ ನೋಡ್ತಾರ ನನ್ನ ಮಾರಿ. ಭೇದವ ತೋರಿ ಹಗಿತನ ಹಿರಿದು ಮಾಡ್ತಾರ ಬಿದ್ದುರಿ, ಭೇದವ ತೋರಿ ಹಗಿತನ ಹಿರಿದು ಮಾಡ್ತಾರ ಬಿದ್ದುರಿ. ತೊಳೆದ ಪಾತ್ರಗಳೆಲ್ಲ ಹೊಲಸ ಮಾಡ್ತಾರ ದಿಕ್ಕಂತ ಹೊಳ್ಳಿ ಮುಸುರಿ, ತೊಳೆದ ಪಾತ್ರಗಳೆಲ್ಲ ಹೊಲಸ ಮಾಡ್ತಾರ ದಿಕ್ಕಂತ ಹೊಳ್ಳಿ ಮುಸುರಿ. ತವರಿನ ದಾರಿ ತರವಲ್ಲ ನಾರಿ ತಾಳ್ಬೇಕು ಕಿರಿಕಿರಿ, ತವರಿನ ದಾರಿ ತರವಲ್ಲ ನಾರಿ ತಾಳ್ಬೇಕು ಕಿರಿಕಿರಿ.
ಹಬ್ಬಕ್ಕ ನನಗ ತಂದಿಲ್ಲವ ಒಂದಿನ ಹೊಸ ಸೀರಿ. ಹಬ್ಬಕ್ಕ ನನಗ ತಂದಿಲ್ಲವ ಒಂದಿನ ಹೊಸ ಸೀರಿ. ಮನಿಯೊಂದಿ ಎಲ್ಲ ಹೊಸ ಬಟ್ಟಿ ತೊಟ್ಟು ಮಾಡ್ತಾರಣ್ಣ ಜಾತ್ರಿ. ಮನಿ ಮಂದಿ ಎಲ್ಲ ಹೊಸ ಬಟ್ಟಿ ತೊಟ್ಟು ಮಾಡ್ತಾರಣ್ಣ ಜಾತ್ರಿ. ಪ್ರೀತಿ ಮಮತೆಗಳು ಹೊತ್ತು ಉರಿದವ ದೇಶದ ದಳ ಊರಿ. ಪ್ರೀತಿ ಮಮತೆಗಳು ಹೊತ್ತು ಉರಿದವ ದೇಶದ ದಳ ಊರಿ. ನೀತಿ ನಡತೆಗಳು ಕಿತ್ತಿ ತಿನ್ನುತ್ತ ಮರತರ ಸನದಾರಿ. ನೀತಿ ನಡತೆಗಳು ಕಿತ್ತಿ ತಿನ್ನುತ್ತ ಮರತರ ಸನೆದಾರಿ. ತವರಿನ ದಾರಿ ತರವಲ್ಲ ನಾರಿ, ತಾಳ್ಬೇಕೋ ಕಿರಿಕಿರಿ. ಮನಸ್ಸನ್ನು ಮೀರಿ ಕನಸನ್ನ ತೂರಿ ನೀ ಹೋಗ್ಬೇಡ ನೀ ಜಾರಿ. ಅಣ್ಣ ತಮ್ಮರು ಹೊಲಕ್ಕ ಹೊರಟರ ನಿತ್ಯದ ದಿನಚಾರಿ. ಅಣ್ಣ ತಮ್ಮರು ಹೊಲಕ್ಕ ಹೊರಟರ ನಿತ್ಯದ ದಿನಚಾರಿ. ಸಿಡಿಲಿನ ಸತ್ತಿಗೆ ಎತ್ತೆಲ್ಲ ಬೆದರಿ ಹೋಗ್ಯಾವು ಹವ್ವಾರಿ. ಸಿಡಿಲಿನ ಸತ್ತಿಗೆ ಎತ್ತೆಲ್ಲ ಬೆದರಿ ಹೋಗ್ಯಾವು ಹವ್ವಾರಿ. ಅನ್ಯಾಯ ನಸಿ ಎಷ್ಟು ದಿನ ಇರ್ತದಣ್ಣ ಸತ್ಯದ ಜೈಬೇರಿ. ಅನ್ಯಾಯ ನಸಿ ಎಷ್ಟು ದಿನ ಇರ್ತದಣ್ಣ ಸತ್ಯದ ಜೈಬೇರಿ. ಬಂಡಿ ಉರುಳಿತು ಮಂಡಿ ಮುರದಿತ್ತ ಕುಂತರ ತಳವೂರಿ. ಬಂಡಿ ಉರುಳಿತು ಮಂಡಿ ಮುರದಿತ್ತು ಕುಂತರ ತಳವೂರಿ. ತವರಿನ ದಾರಿ ತರವಲ್ಲ ನಾರಿ, ತಾಳಬೇಕು ಕಿರಿಕಿರಿ. ಮನಸ್ಸನ್ನು ಮೀರಿ ಕನಸನ್ನ ತೂರಿ ಹೋಗ್ಬೇಡ ನೀ ಜಾರಿ. ಹೆಣ್ಣಿನ ಬಾಳೆ ಹಣ್ಣಿನ ಹೋಳು, ಬೀಳ್ಬೇಡ ನೀ ಜಾರಿ. ಹೆಣ್ಣಿನ ಬಾಳೆ ಹಣ್ಣಿನ ಹೋಳು, ಬೀಳ್ಬೇಡ ನೀ ಜಾರಿ. ತ್ಯಾಗಮೂರ್ತಿಯಾಗಿ ಆರುತಿ ಬೆಳಗಮ್ಮ ಆಗೋ ಅದೇ ದಾರಿ. ತ್ಯಾಗಮೂರ್ತಿಯಾಗಿ ಆರುತಿ ಬೆಳಗಮ್ಮ ಆಗೋ ಅದೇ ದಾರಿ. ಇಸ್ಮೈಲ ಕಡನಿ ಕವನ ಬರಿತನ ನುಡಿದಂಗ ನಗಾರಿ. ಇಸ್ಮೈಲ ಕಡನಿ ಕವನ ಬರಿತನ ನುಡಿದಂಗ ನಗಾರಿ. ತವರಿನ ಸಿರಿಯಾಗಿ ಹರಕಿಯ ನೀಡಿ ನೀನು ಆಗವ ಸಿಂಗಾರಿ. ತವರಿನ ಸಿರಿಯಾಗಿ ಹರಕಿಯ ನೀಡಿ ನೀನು ಆಗವ ಸಿಂಗಾರಿ. ತವರಿನ ದಾರಿ ತರವಲ್ಲ ನಾರಿ, ತಾಳ್ಬೇಕು ಕಿರಿಕಿರಿ. ಮನಸ್ಸನ್ನು ಮೀರಿ ಕನಸನ್ನ ತೂರಿ ನೀನು ಹೋಗ್ಬೇಡ ನೀ ಜಾರಿ. ಸಾಂ ಶಿವ ಓಂ ಶಿವ, ಸಾಂ ಶಿವ ಓಂ ಶಿವ, ಸಾಂ ಶಿವ ಓಂ ಶಿವ, ಓಂ ಶಿವ ಶಿವ ಸಾಂ ಶಿವ ಶಿವ ಓಂ ಶಿವ ಸಾಂಬ ಹರ ಹರ ಮಹಾದೇವ.